Bigboss ಮನೆಗೆ ರಜತ್ ಅವರು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಆಗಿರುವುದು ಗೊತ್ತೇ ಇದೆ. ಇತ್ತೀಚೆಗೆ ನಡೆದ ಟಾಸ್ಕ್ನಲ್ಲಿ ರಜತ್ ಅವರು ಗೋಲ್ಡ್ ಸುರೇಶ್ ಅವರಿಗೆ ಬೀಪ್ ಪದಗಳನ್ನು ಬಳಸಿದ್ದಾರೆ. ಆಗ ಗೋಲ್ಡ್ ಸುರೇಶ್ ಅವರು ಅಲ್ಲಿಯೇ ಕುಸಿದು ಬಿಗ್ ಬಾಸ್ ಮನೆಯನ್ನು ಬಿಟ್ಟು ಹೋಗಲು ನಿರ್ಧರಿಸಿದರು. ಇದಾದ ಬಳಿಕ ಇತರ ಸ್ಪರ್ಧಿಗಳು ಅವರನ್ನು ಸಮಾಧಾನ ಮಾಡಿದರು. ಇದಾದ ನಂತರ ಸುದೀಪ್ ಅವರು ರಜತ್ಗೆ ಕ್ಲಾಸ್ ತೆಗೆದುಕೊಳ್ಳಬೇಕು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳು ಹರಿದಾಡಲು ಶುರುವಾಗಿದ್ದವು. ಈಗ ಸುದೀಪ್ ಅವರು ಇದೇ ವಿಚಾರವನ್ನು ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಈ ವಿಚಾರದಲ್ಲಿ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಳ್ಳುವುದು ಪಕ್ಕಾ. ಇನ್ನು ಕಲರ್ಸ್ ಕನ್ನಡ ವಾಹಿನಿ ಹೊಸ ಪ್ರೋಮೋ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಬಾಯಲ್ಲಿ ಬರುವ ಮಾತು ನಮ್ಮ ವ್ಯಕ್ತಿತ್ವದ ವರ್ಚಸ್ಸು ಎಂದಿದ್ದಾರೆ ಸುದೀಪ್. ಒಬ್ಬ ಮನುಷ್ಯನ ಬಾಯಲ್ಲಿ ಬರುವ ಪದಗಳು ಬರೀ ಮಾತಲ್ಲ, ಅದು ಅವನ ವ್ಯಕ್ತಿತ್ವದ ವರ್ಚಸ್ಸು. ಒಂದು ಮಾತು ಗೆಲುವಿನ ಪಟ್ಟವನ್ನು ಏರಿಸುತ್ತದೆ, ಒಂದು ಮಾತು ಸೋಲಿನ ದಾರಿಯನ್ನು ಹಿಡಿಸುತ್ತದೆ ಎಂದು ಸುದೀಪ್ ಹೇಳಿದ್ದಾರೆ. ಇನ್ನು ರಜತ್ ಅವರಿಗೆ ಈ ವಾರ ಮನೆ ಮಂದಿ ಇದೇ ವಿಚಾರಕ್ಕೆ ಕಳಪೆ ಕೊಟ್ಟರು. ಆ ಸಮಯದಲ್ಲೂ ಅಶ್ಲೀಲ ಪದಗಳ ಬಳಕೆ ಮಾಡಿದರು ರಜತ್. ಇನ್ನು ಕಳಪೆ ಕೊಟ್ಟಾಗಲೂ ರಜತ್ ಅವರು ಬಿಗ್ ಬಾಸ್ ಟ್ರೋಫಿ ಗೆಲ್ಲುವುದು ಹುಡುಗಿಯರ ಕೈ ಹಿಡಿದುಕೊಂಡು ಓಡಾಡಿದಂತೆ ಅಲ್ಲ, ಇನ್ಮೇಲೆ ಇದಕ್ಕಿಂತ ಜಾಸ್ತಿ ಮಾತನಾಡ್ತೇನೆ, ನಾನು ಬದಲಾಗಲ್ಲ ಎಂದು ಹೇಳ್ತಾರೆ. ಇದು ಹಲವು ಸದಸ್ಯರಿಗೆ ಬೇಸರ ತಂದಿದೆ. ಇದಕ್ಕೂ ಮುಂಚೆ ರಜತ್ ಅವರ ಮಾತುಗಳಿಗೆ ಗೋಲ್ಡ್ ಸುರೇಶ್ ಕಣ್ಣೀರಿಟ್ಟರು. ಬಿಗ್ ಬಾಸ್ ಮನೆ ಬಿಟ್ಟು ಹೋಗಲು ನಿರ್ಧಾರ ಮಾಡಿದ್ದರು. ಆಗ ಇತರ ಸ್ಪರ್ಧಿಗಳು ಗೋಲ್ಡ್ ಸುರೇಶ್ ಅವರನ್ನು ಸಮಾಧಾನಪಡಿಸಿದ್ದರು. ಇದೀಗ ಕಳಪೆ ಮಟ್ಟ ಕಳಪೆ ಪಟ್ಟ ಕೊಡುವಾಗ ಸ್ಪರ್ಧಿಗಳು ನೇರವಾಗಿ ರಜತ್ ಅವರನ್ನು ಆ ಮೂಲಕ ಟಾರ್ಗೆಟ್ ಮಾಡಿದ್ದಾರೆ. ಹನುಮಂತ, ಗೋಲ್ಡ್ ಸುರೇಶ್, ಮೋಕ್ಷಿತಾ ಹಾಗೆ ಶೋಭಾ, ಶಿಶಿರ್, ಐಶ್ವರ್ಯ ಸೇರಿದಂತೆ ಅನೇಕರು ಕಳಪೆ ಪಟ್ಟವನ್ನು ರಜತ್ ಅವರಿಗೆ ನೀಡಿದರು. ಒಂದಷ್ಟು ಪದಗಳನ್ನು ಬಳಸಬಾರದಿತ್ತು. ಅದು ಅಲ್ಲದೆ ನಮಗೆ ನಿಮ್ಮ ಪದಗಳನ್ನು ಜೀರ್ಣ ಮಾಡಿಕೊಳ್ಳಲು ಆಗ್ತಾ ಇರಲಿಲ್ಲ. ಈ ಮನೆಗೆ ಇಂಥ ಪದಗಳು ಸೂಕ್ತವಲ್ಲ ಎಂದು ಕಾರಣವನ್ನು ನೀಡಿದ್ದಾರೆ. ಭವ್ಯ ಅವರು ಜೈಲಿನಲ್ಲಿ ಇದ್ದ ರಜತ್ಗೆ ತರಕಾರಿ ಕಟ್ ಮಾಡಲು ಹೇಳಿದ್ದಾರೆ. ಇದೇ ವೇಳೆಗೆ ರಜತ್ ಅವರು ತರಕಾರಿ ಕಟ್ ಮಾಡಲ್ಲ, ಮಾಡಿದ್ರೂ ಎರಡು ಗಂಟೆ ಆಗುತ್ತೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಹೇಗ್ ಬೇಕೋ ಹಾಗೆ ಕಟ್ ಮಾಡ್ತೀನಿ, ಕಳಪೆ ಕೊಡ್ತೀರಾ ಕಳಪೆ? ಏನೂ ಮಾಡೋಕ್ಕಾಗಲ್ಲ, ನಂಗೂ ಹೊಟ್ಟೆ ಉರಿಯುತ್ತೆ ಅಲ್ವಾ? ಬ್ರೇಕ್ ಮಾಡಿದ್ಯಂದ್ರೆ ನನಗೆ ಉತ್ತಮ ಏನು ಕೊಡಲ್ಲ, ನಾನು ರಾವಣ ಅಂತ ಸಖತ್ ಕ್ವಾಟ್ಲೆ ಕೊಟ್ಟಿದ್ದಾರೆ. ಇನ್ನು ಈ ವಾರ ಉಗ್ರಂ ಮಂಜು ಅವರು ಸಖತ್ ಆಕ್ಟಿವ್ ಆಗಿ ಆಡಿದ್ದಾರೆ. ಮಂಜು ಅವರು ಉತ್ತಮವಾಗಿ ಆಡಿ ಕ್ಯಾಪ್ಟನ್ ಆಗಿದ್ದಾರೆ. ಈ ಮೂಲಕ ದೊಡ್ಮನೆಯ ನಾಯಕತ್ವ ಪಡೆದಿದ್ದಾರೆ. ಅವರ ಐವತ್ಮೂರು ದಿನಗಳ ಕನಸನ್ನು ಈಡೇರಿಸಿಕೊಂಡಿದ್ದಾರೆ. ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ ಗ್ರೂಪಲ್ಲಿ ಈ ವಿಡಿಯೋನ ಶೇರ್ ಮಾಡಿ. Thank you guys for watching.